ನೀವು ಮಾಡಿರ್ತಕ್ಕಂಥ ಡೆವಲಪ್ಮೆಂಟ್ ಬಗ್ಗೆ ಮಾತನಾಡಿ, ನೀವು ಪ್ರೋಗ್ರಾಮ್ಸ್ ಬಗ್ಗೆ ಮಾತನಾಡಿ ವೋಟ್ ಕೇಳಿದ್ರೆ ಅದು ಮುಂದೆ ಪ್ರಜಾಪ್ರಭುತ್ವ ವ್ಯವಸ್ಥೆ ಒಳ್ಳೇದು. ನೀವು ಅವ್ರು ಮಾಡ್ತಾ ಇರ್ತಕ್ಕಂಥ ಶೈಲಿಗಳು, ಅವ್ರು ಮಾತನಾಡ್ತಕ್ಕಂಥ ಭಾಷಣಗಳು, ಇಶ್ಯೂಗಳು, ಅವರು ಅಧಿಕಾರದಲ್ಲಿದ್ದು ಬೇರೆಯವ್ರಿಗೆ ಟೀಕೆ ಮಾಡ್ತಕ್ಕಂಥದ್ದು ಇದು ಯಾವುದು ಪ್ರಜಾಪ್ರಭುತ್ವ ವ್ಯವಸ್ಥೆ ಸರಿಯಾಗ್ತಕ್ಕಂಥದ್ದು ಕೆಲಸನೇ ಅಲ್ಲ. ಇವತ್ತು ನಾನು ಅಧಿಕಾರದಲ್ಲಿದ್ದಾಗ ನಾವು ಹೋದ್ವಿ, ನಾವು ಹೋಗ್ಬಿಟ್ಟು ನಮ್ಮ ಪ್ರೋಗ್ರಾಮ್ಸ್ ಬಗ್ಗೆನೇ ಮಾತನಾಡಿದ್ವಿ. ಲಾರ್ಜ್ಲಿ ನಾವು ಸೆವೆಂಟಿ ಪರ್ಸೆಂಟ್ ನಾವು ಯಾರೇ ಮಾತನಾಡಿದ್ರು eighty percent we only said that what programs we done. Sometimes ಜನ ಓಟ್ ಹಾಕ್ಬೋದು, ಓಟ್ ಹಾಕ್ಲಿಲ್ಲ, ಅದು ಬೇರೆ ವಿಷಯ. ಪ್ರೋಗ್ರಾಮ್ಸ್ಗೆ ಜನ ಓಟ್ ಹಾಕಿ ಗೆಲ್ಲಿಸ್ಬೇಕೆಂಬುದು ಪ್ರಜಾಪ್ರಭುತ್ವ ವ್ಯವಸ್ಥೆ ಆ ಥರ ಇಲ್ಲ. ಬಟ್ ಇವರು ಕಳೆದ ಹನ್ನೊಂದು ವರ್ಷದಿಂದ ನಾನು ಬಹಳ ಹತ್ತಿರದ ರಾಜಕೀಯ ನೋಡ್ತಾ ಇದ್ದೀನಿ. ಎಲ್ಲಿ ಕೇಂದ್ರ ಸರ್ಕಾರ ಮೋದಿ ಸಾಹೇಬರು ಬಂದಾಗಲೆಲ್ಲ ಯಾವುದೇ ಸ್ಟೇಟ್ ಎಲೆಕ್ಷನ್ಗಳಾಗಿರ್ಲಿ, ನ್ಯಾಷನಲ್ ಇಶ್ಯೂಸ್ ಆಗಿರ್ಲಿ, ನ್ಯಾಷನಲ್ ಎಲೆಕ್ಷನ್ಸ್ಗಳಾಗಿರ್ಲಿ, ಯಾವ ಬೇಸಿಸ್ ಮೇಲೆ ಫೈಟ್ ಮಾಡ್ತಾ ಇದಾರೆ, ಯಾವ ಬೇಸಿಸ್ ಮೇಲೆ ಒಂದು ವೋಟ್ ಕೇಳ್ತಾ ಇರತಕ್ಕಂಥ ನೀವು ಸ್ಟ್ಯಾಟಿಸ್ಟಿಕ್ಸ್ ತೆಗೆದು ನೋಡಿದ್ರೆ ಬಹಳ ಹೆದರಿಕೆ ಆಗ್ತಕ್ಕಂಥ ವಾತಾವರಣ ಇದೆ.
ಸರ್, ಈಗ ಗ್ಯಾರಂಟಿ ಅದು ಅದನ್ನ ಬಿಡಿ, ಈಗ ಅದು ಮಾಮೂಲು ಎದ್ದಿ ನಡೀತಾ ಇರ್ತಾವ.
ಅಂದ್ರೆ
ಗ್ಯಾರಂಟಿ ಸ್ಕೀಮ್ಗಳನ್ನ ಈ ಬಾರಿ ಜನ ಮುಂದು ಮುಂದುವರಿಸಿ ಅಂತ ಒಂದು ಸಂದೇಶ ಕೊಟ್ಟಿದಾರ ಅಥವಾ ಗ್ಯಾರಂಟಿ ಸ್ಕೀಮ್ ನೀವು ರಿವೈಸ್ ಮಾಡಿ ಅಂತ ಒಂದು ಸಂದೇಶ ಈ ಬಾರಿ ಕೊಟ್ಟಿದ್ದಾರೆ ಸರ್?
ನಾನು ನಿಮ್ ಜೊತೆ ಅಗ್ರಿನೂ ಆಗ್ತೀನಿ, ಡಿಸ್ಅಗ್ರಿ. ನಾನು I am very strong advocating. Sometimes program is not necessary winning, sometimes perception ಕೂಡ ವಿನ್ನಿಂಗ್ ಆಗ್ತದೆ, ಸಮ್ಟೈಮ್ಸ್ ಅಡ್ಮಿನಿಸ್ಟ್ರೇಷನ್ ವಿನ್ನಿಂಗ್ ಆಗ್ತದೆ, ಸಮ್ಟೈಮ್ಸ್ ಕಾಂಟ್ರವರ್ಸಿನೂ ಹೆಲ್ಪ್ ಆಗ್ತವೆ. ಈ ಮೂರು ಎಲೆಕ್ಷನ್ ಬಿಟ್ಟು ನಾನು ಜನರಲ್ ಆಗಿ ಮಾತಾಡ್ತೀವಿ. We talking about Maharashtra, but as far as this three assembly ಇರ್ತಕ್ಕಂಥದ್ದು ಒಂದು ಸರ್ಕಾರ ಇರ್ತಕ್ಕಂಥದ್ದು ಒಂದು ಅಡ್ವಾಂಟೇಜ್ ಯಾವಾಗಲೂ ಇರ್ತದೆ. ಎಲ್ಲ ರೂಲಿಂಗ್ ಪಾರ್ಟಿಗೆ ಸರ್ಕಾರ ಇರ್ತಕ್ಕಂಥ ಅಡ್ವಾಂಟೇಜ್ ಇರ್ತದೆ. I am admitting to it. Apart from that, ಅವ್ರಿಗೆ ಲೆವೆಲ್ ಪ್ಲೇಯಿಂಗ್ ಫೀಲ್ಡ್ ಇತ್ತು. B J P had a level playing field. It was not that it was not a level playing field, because ನಮ್ಮಲ್ಲಿ ಮೂರು ಕ್ಯಾಂಡಿಡೇಟ್ಗಳು ನೋಡ್ರಿ ಸ್ಟ್ರಾಂಗ್ ಇದ್ದಾರೆ. ಯಾರು? ಬೊಮ್ಮಾಯಿ ಸಾಹೇಬ್ರ ಮಗ is powerful, is capable enough. ಇಲ್ಲಿ ಕುಮಾರಣ್ಣವ್ರ ಮಗ capable enough. We fought against one one of the stalwarts ನಾವು ಫೈಟ್ ಮಾಡಿ ಗೆದ್ದಿದ್ವಿ. ಯಾರು ಗೆಲ್ಸಿದ್ರು? ಜನ ಗೆಲ್ಸಿದ್ದಾರೆ. ನಮ್ಮ ವರ್ಚಸ್ಕಿನ ಜಾಸ್ತಿ ಇವತ್ತಲ್ಲಿ ಓಟ್ ಬೀಳ್ತಾ ಇದೆ ಅಂತ, ಅವ್ರ ವರ್ಚಸ್ಕಿನ ವಿರುದ್ಧ ಓಟ್ ಬೀಳ್ತಾ ಇದೆ ಅಂದ್ರೆ it is a party. ನಮ್ಮ ಹನುಮಂತು definitely was a new candidate, is a good friend of mine, is youngster. But ಅಲ್ಲಿ ಕೂಡ ಯಡಿಯೂರಪ್ಪ ಸಾಹೇಬರು ಬಂದ್ರು, ಅಬ್ವಿಯಸ್ಲಿ ಬರಬೇಕು, ಬರಬಾರ್ದಂತೇನಿಲ್ಲ. So they also tried all their might. ಇಷ್ಟೆಲ್ಲ ಇದ್ರು ಕೂಡ ಜನ ಹಾಕಿದ್ದಾರೆ ಅಂತಂದ್ರೆ ನಮ್ದು ಇದೊಂದು ನಮ್ಗೆ ಹೇಳ್ತಕ್ಕಂಥ ಒಂದು it's a platform to speak to us. ನೀವು ಅದನ್ನ ಡಿಸ್ಅಗ್ರಿ ಮಾಡ್ಬೋದು, ಅಗ್ರಿ ಮಾಡ್ಬೋದು. ಬಟ್ ಅವ್ರು ಯಾವ ಪ್ಲಾಟ್ಫಾರ್ಮ್ನಾಗ ಓಟ್ ಕೇಳ್ತಾ ಇದಾರೆ? ಇವಾಗ ಮಹಾರಾಷ್ಟ್ರ ನನಗೆ ಇನ್ನಾದ್ರೂ ಅರ್ಥ ಆಗಿಲ್ಲ, ಯಾವ ಬೇಸಿಸ್ ಮೇಲೆ ಜನ ಓಟ್ ಹಾಕಿದ್ದಾರೆ, ಯಾಕೆ ಹಾಕಿದ್ದಾರೆ. ನಾವು ಜನ ವಾಲಂಟಿಯರ್ ಅವ್ರಿಗೆ ಓಟ್ ಹಾಕಿದ್ರೆ ನಾವು ಗೌರವಿಸೋಣ, ಅದಕ್ಕೇನು ತೊಂದರೆ ಇಲ್ಲ. ಬಟ್ ನನಗೆ ಎಲ್ಲೋ ಒಂಥರ ನನಗೆ I not really ಸೋತಿದ್ದಕ್ಕೆ ಈ ಮಾತು ಹೇಳ್ತಾ ಇದ್ದೀನಿ ಅನ್ಬೇಡ್ರಿ. As a as a political animal, as I want to understand more politics better ಅನ್ನೋದಕ್ಕೆ ಈ ವಾದ ಮಾತಾಡ್ತಕ್ಕಂಥದ್ದು ಬೇರೆ ಆಗುತ್ತಲ್ಲ.
ಸರ್, ವಯನಾಡ್ದು ಒಂದು ಹೇಳ್ಬಿಡಿ.
ಸರ್, ಮೂಡ ಮತ್ತೆ ವಾಲ್ಮೀಕಿ ಹಗರಣದ ಹಣವನ್ನ ಸಂಡೂರ್ನಲ್ಲಿ ಸುರಿಸಿದ್ದಾರೆ ಅಂತ ಜನಾರ್ದನ್ ರೆಡ್ಡಿ ಅವರ ಆರೋಪ.
ವಯನಾಡ್ದು
ಅಲ್ಲಿ ಆರೋಪ, ಈಗ ಆರೋಪ ಮಾಡಿರೋದಕ್ಕೆ ನಾವು ಅದನ್ನ ಅದಕ್ಕೆ ನಾನು ಇಮಿಡಿಯೇಟ್ ಆಗಿ ಜಸ್ಟಿಫೈ ಮಾಡಕ್ ಬರಲ್ಲ. ಈಗ ದುಡ್ಡು ಸಂಪೂರ್ಣ ವಾಪಸ್ ಬಂದ್ಬಿಟ್ಟಿದೆ, ಈಗ ಅದ್ರ ಬಗ್ಗೆ ಅವ್ರು ಹೇಳಲ್ಲ. ಆರೋಪ ಮಾಡೋಕೆ ಆರೋಪ ಮಾಡ್ತಕ್ಕಂಥದ್ದು ಇದೆ, ಅದು ಮುಜುಗರ ಆಗಿದೆ ಒಂದು ಸಂದರ್ಭದಲ್ಲಿ, ಅದನ್ನೆಲ್ಲ ಒಪ್ಕೊಳ್ತೀವಿ. ಅದು ತನಿಖೆ, ಮೂರು ತನಿಖೆ ಏಜೆನ್ಸಿ ನಡೀತಾ ಇದೆ. ಇನ್ನು ಒಂದು ಮೂರ್ನಾಲ್ಕು ತಿಂಗಳಲ್ಲಿ ಸತ್ಯ ಸತ್ಯತೆ ಬರುತ್ತೆ. ಅದು I think ಅವ್ರ ಆರೋಪಗಳನ್ನ ಜನ ಒಪ್ಕೊಳ್ಳಿಲ್ಲ ಅಂತ ಹೇಳ್ಬೋದು. ನಾವು ಈಗ ಗೆದ್ದಾದ್ಮೇಲೆ ಏನ್ ಹೇಳಿದ್ರು ಸರಿ ಅನ್ಸುತ್ತೆ, ಸೋತ ಕೂಡ ಎಲ್ಲನೂ ತಪ್ಪಾಗುತ್ತೆ. ಬಟ್ ನನಗೆ ಈ ನನ್ನ ಇರ್ತಕ್ಕಂಥ ಈ ಅಡ್ವೊಕೇಸಿ ಈ ತರ ಹೇಳ್ಬೇಕಂತ ನನ್ನ ಅಭಿಪ್ರಾಯ.
ಸರ್, ವಯನಾಡ್ದು ಎಕ್ಸ್ಪೆಕ್ಟೆಡ್ ಪ್ರಕಾರ ನಿಮ್ಗೆ ಪ್ರಿಯಾಂಕಾ ಗಾಂಧಿ ಅವರು ಅಥವಾ ಪ್ರಿಯಾಂಕಾ ವಾದ್ರಾ ಅವರು ಲೀಡಿಂಗ್ ಅಲ್ಲಿ ಇದ್ದಾರೆ.
ಅದು ಎಕ್ಸ್ಪೆಕ್ಟೆಡ್ ಇತ್ತು ಅಲ್ಲಿ, because Rahul Gandhi ಅವರು ಸುಮಾರು ಬಹಳ ದೊಡ್ಡ ಲೀಡ್ ನಲ್ಲಿ ಗೆದ್ದಿದ್ರು. ಅದೇ ಲೀಡ್ ಅಥವಾ ಅದಕ್ಕಿಂತ ಹೆಚ್ಚು ಲೀಡ್ ಆಗ್ತಕ್ಕಂಥ ಸಾಧ್ಯತೆ ಅಂತ ಇತ್ತು. ಈಗ ಎಷ್ಟು ಲೀಡ್ ಆಗಿದೆ ಗೊತ್ತಿಲ್ಲ ಅಲ್ಲಿ.
Two point five
Two
ಹೌದು,
Sir Jharkhand sir.
Jharkhand ಅದೇ ಹೇಳಿದ್ನಲ್ಲ, ಅಲ್ಲಿ ಲೆವೆಲ್ ಪ್ಲೇಯಿಂಗ್ ಫೀಲ್ಡ್ಗೆ ನಮಗೆ ತೊಂದರೆ ಕೊಟ್ಟಿದ್ರು. ಅಲ್ಲಿ ಚೀಫ್ ಮಿನಿಸ್ಟರ್ ಕರ್ಕೊಂಡು ಹೋಗಿ ಜೈಲಿಗೆ ಹಾಕಿ ಇಸ್ತ್ರಿ ಮಾಡಿ ಹೊರ ಕರ್ಕೊಂಬರೋದು, ಇಸ್ತ್ರಿ ಮಾಡೋದು, ಹೊರ ಕರ್ಕೊಂಬರೋದು, ಇವೆಲ್ಲ ಮಾಡಿದ್ರು ಕೂಡ ಜನ ಅರ್ಥ ಮಾಡ್ಕೊಂಡಿದ್ದಾರೆ. ಅದೇ ಹೇಳ್ತಿರೋದು, ಜಾರ್ಖಂಡಿನಲ್ಲಿ ಆಗಿರ್ತಕ್ಕಂಥ ಒಂದೊಂದು ವಿಚಾರ, ಮಹಾರಾಷ್ಟ್ರದಲ್ಲಿ ಅವ್ರ ಗವರ್ನೆನ್ಸ್ ವಿಚಾರ, ಸರ್ಕಾರಗಳು ಮುರಿದು ಸರ್ಕಾರ ಮಾಡಿರ್ತಕ್ಕಂಥ ವಿಚಾರಗಳು, ಪಾರ್ಲಿಮೆಂಟ್ನಲ್ಲಿ ದೊಡ್ಡ ಪ್ರಮಾಣದಲ್ಲಿ ಏನಾಗ್ಲಿರ್ತಕ್ಕಂಥದ್ದನ್ನ ಈ ತರ ಆರೇ ತಿಂಗಳಲ್ಲಿ ಈ ತರ ಯಾಕೆ ಓಟ್ ಹಾಕಿದ್ರು ಅಂತಕ್ಕಂಥದ್ದು ಕೂಡ ನನಗೂ ಒಂದು ರಾಜಕೀಯವಾಗಿ ಅದು ಏನೋ ಒಂದು ರಿಸರ್ಚ್ ಮಾಡಿ ಮಾತನಾಡಿದ್ರೆ ಒಳ್ಳೇದಂತ ನನ್ನ ಅಭಿಪ್ರಾಯ. But at last if people are genuinely voted, ಅದರಲ್ಲಿ ಯಾವ ರೀತಿ ಏನೋ ಪ್ಲೇಯಿಂಗ್ ಫೀಲ್ಡ್ ಲೆವೆಲ್ ಇದ್ದು ನಾವು ಸೋತಿದ್ರೆ ಜನ ಅವ್ರಿಗೆ ಗೆದ್ದಿದ್ರೆ we ready to accept wholehearted.
Sir, ಈಗ ಸರ್ಕಾರಕ್ಕೆ ಇರುವಂತ ಇನ್ ಬೇರೆ ಬೇರೆ ಆರೋಪಗಳಿದೆಯಲ್ಲ, ಇನ್ ಮುಂದಿನ ದಿನಗಳಲ್ಲಿ ಸರಿಪಡಿಸ್ಕೊಂಡು ಹೋಗ್ತೀರಾ ಅಥವಾ ಜನ ನಮ್ಗೆ ಓಟ್ ಹಾಕಿದಾರಪ್ಪ ನಾವು ನಡೆದದ್ದೇ ದಾರಿ ಅಂತ ಮುಂದುವರ್ಸ್ಕೊಂಡು ಹೋಗ್ತೀರಾ?
ಈಗ ಏನಾಗಿದೆ, ನಾವ್ ಎಲ್ಲೆಲ್ಲಿ ಗೆಲ್ತೀವಿ ಬರೀ ನಮ್ಮ ಮೇಲೆ ಆರೋಪ ಇರ್ತದೆ. ಈಗ ಎಲ್ಲಿ ಕಾಂಗ್ರೆಸ್ ಸರ್ಕಾರ ಎಲ್ಲೆಲ್ಲಿ ಗೆಲ್ತತೆ ಬರೀ ಆರೋಪದಲ್ಲೇ ನಾವಿದೀವಿ. ಅವ್ರು ಯಾವ್ದೋ ಆರೋಪ ಅವ್ರಿಗಿಲ್ಲ. ಈಗ ಅದಾನಿದೆ ತಗೊಳ್ಳಿ, ಯಾವ್ದು ಆರೋಪ ಇಲ್ಲ. ಅವ್ರು ಯಾರೋ ಬಿಜೆಪಿ ಅವ್ರ ಸಂಬಂಧನೇ ಇಲ್ಲ.